Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ಪ್ರೇಮದಿ ಸ್ವಲ್ಪ ಪದ್ಯಗಳು ಅಳವಡಿಸೋದು ಚೆನ್ನಾಗಿತ್ತು ಅನ್ಸುತ್ತೆ. ಆದ್ರೂ ಕೆಲವೊಂದು ಹಳೆ ಸಾಂಗ್ ಮಾಡ್ಕೊಂಡಿದ್ರೆ ಚೆನ್ನಾಗಿತ್ತು ಅಷ್ಟೇ.
ಪ್ರೋಗ್ರಾಮ್ ತುಂಬಾನೇ ಚೆನ್ನಾಗಿ ಬಂತು. ನಮಗೂ ಓಲ್ಡ್ ಸಾಂಗಿಗೆ ಅದು ಹಾಕಿದ್ರೆ ಚೆನ್ನಾಗಿತ್ತು ಅನಿಸ್ತು. ಪದ್ಯಗಳೆಲ್ಲನೂ ತುಂಬ ಚೆನ್ನಾಗಿ ಪ್ರೋಗ್ರಾಮ್ ನಡೆಸಿದ್ರು. Thank you.
ತುಂಬಾ ಚೆನ್ನಾಗಿ ಬಂದು ಮೂಡ್ ಬಂತು ಫಂಕ್ಷನ್. ಮಕ್ಕಳು ತುಂಬಾ ಈಸಿಯಾಗಿ ಪದ್ಯ ಕಲಿಯಕ್ಕೆ ತುಂಬಾ ಅನುಕೂಲ ಆಯಿತು. ಅದೇ ರೀತಿಯಾಗಿ ಇನ್ನು ಕೆಲವೊಂದು ಎಸ್ ಎಲ್ ಸಿ ಪದ್ಯಗಳನ್ನ ಹೇಳಿದ್ರೆ ಚೆನ್ನಾಗಿರ್ತಿತ್ತು. ಮತ್ತೆ ವೈಜ್ಞಾನಿಕವಾಗಿ ಮ್ಯಾಜಿಕ್ನ ಯಾವ ರೀತಿ ಮಾಡ್ತಾರೆ ಅನ್ನೋದು ಮೂಢನಂಬಿಕೆಗಳನ್ನ ಹೋಗಲಾಡಿಸ್ಲಿಕ್ಕೆ ಚೆನ್ನಾಗಿ ಮಾಡಿದ್ರು, ಚೆನ್ನಾಗಿತ್ತು.
ಪ್ರೋಗ್ರಾಮ್ ಎಲ್ಲ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಆ, ಅದು ಮ್ಯಾಜಿಕ್ ತೋರಿಸ್ಬಿಟ್ಟು ಆಮೇಲೆ ಅದು ಯಾವ ರೀತಿ ಅನ್ನೋದನ್ನ ಮಕ್ಕಳಿಗೆ ಹೇಳಿದ್ದು ಬಹಳ ಯೂಸ್ಫುಲ್ ಆಗುತ್ತೆ ಮಕ್ಕಳಿಗೆ. ಏನಕ್ಕೆ ಅಂತಂದ್ರೆ ಅದನ್ನ ನಂಬ್ಕೊಂಡ್ಬಿಟ್ಟಿರ್ತಾರೆ, ಯಾವ ರೀತಿ ಏನೋ ಮಾಡ್ಬಿಟ್ರು ಏನೋ ಅನ್ನೋದು. ಅದೇನಾಗುತ್ತೆ, ಅದು ರಿಯಾಲಿಟಿ ಗೊತ್ತಾದಾಗ ಮಕ್ಕಳು ನನ್ ಮುಂದೆ ಎಲ್ಲೇ ಹೋಗಿ ಬೇರೆ ಕಡೆ ನೋಡಿದಾಗೂ ಏ ಇದು ಯಾವ ಥರ ಅಲ್ಲ ಅಂತ ಬೇರೆ ಮಕ್ಕಳಿಗೆ ನಾಲೆಜ್ ಇಂಪ್ರೂವ್ ಆಗೋ ರೀತಿ ಹೇಳ್ತಾರೆ. ಅದೊಂದು ಚೆನ್ನಾಗಿ ಮತ್ತೆ ಮಕ್ಕಳೆಲ್ಲ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ರು. Thank you.
ಬಾಪೂಜಿ ಪ್ರೌಢಶಾಲೆಯ ಮಕ್ಕಳು ಕುಣಿತಾರೆ ಕುಣಿತಾರೋ, ಬಾಪೂಜಿ ಬಾಲಿಕಾ ಪ್ರೌಢಶಾಲೆ ಮಕ್ಕಳು ಕುಣಿತಾರೋ ಕುಣಿತಾರೆ.
ಹೇ, ಕುಣಿತೀವೋ ನಾವು ಕುಣಿತೀವಿ, ಬಾಪೂಜಿ ಪ್ರೌಢಶಾಲೆ ಮಕ್ಕಳು ಕುಣಿತೀವಿ. ಹೇ, ಹೇ, ಕುಣಿತೀವೋ ನಾವು ಕುಣಿತೀವಿ. ಸುಬ್ಬು ಬಾಪೂಜಿ ಬಾಲಿಕಾ ಪ್ರೌಢಶಾಲೆ ಮಕ್ಕಳು ಕುಣಿತಾರೋ ಕುಣಿತಾರೆ. ಈ ಶಾಲೆಯ ಮಕ್ಕಳಿಗೆಲ್ಲರಿಗೂ ನಮ್ಮ ಧನ್ಯವಾದ ಹೇಳ್ತಾರೋ. ಹಾಡಿಲ್ಲ ಹಾಡಿಲ್ಲ. ಕುಣಿತಾರೋ ಇಲ್ಲಿ ಕುಣಿತಾರೆ, ಬಾಪೂಜಿ ಶಾಲೆ ಮಕ್ಕಳು ಕುಣಿತಾರೆ. ಕುಣಿತಾರೋ ಈಗ ಕುಣಿತಾರೆ, ಬಾಪೂಜಿ ಶಾಲೆ ಮಕ್ಕಳು ಕುಣಿತಾರೆ. ಹೇ ಹೇ, come on come on, hey hey, super super super. Bapuji ಬಾಲಿಕಾ ಪ್ರೌಢಶಾಲೆ ಮಕ್ಕಳು ಡಾನ್ಸ್ ಅನ್ನು ಮಾಡ್ತಾರೆ. ಈ ಮನೋರಂಜನೆ ನಡೆಸಿದ್ದಕ್ಕಾಗಿ ನಿಮಗೆಲ್ಲ ಧನ್ಯವಾದಗಳು ತಿಳಿಸ್ತಾರೆ. ಹೇ, ಧನ್ಯವಾದ ರೀ, ಧನ್ಯವಾದ ನಿಮಗೆಲ್ಲ ನಮ್ಮ ಧನ್ಯವಾದ. ಧನ್ಯವಾದ ರೀ, ಧನ್ಯವಾದ ನಿಮಗೆಲ್ಲ ನಮ್ಮಯ ಧನ್ಯವಾದ. ಈ ಒಂದು ಕಾರ್ಯಕ್ರಮನ ನಡೆಸಲಿಕ್ಕೆ ಅನುವು ಮಾಡಿಕೊಟ್ಟಂತಹ ಈ ಶಾಲೆಯ ಮುಖ್ಯ ಉಪಾಧ್ಯಾಯರು ಹಾಗೂ ಎಲ್ಲ ಸಹ ಶಿಕ್ಷಕರಿಗೂ ಒನ್ ಮ್ಯಾನ್ ಸ್ಕೂಲ್ ಆರ್ಕೆಸ್ಟ್ರಾದ ವತಿಯಿಂದ ಧನ್ಯವಾದಗಳು. ಹಾಗೂ ಈ ಎಲ್ಲ ಮಕ್ಕಳಿಗೂ ಕೂಡ ವಿದ್ಯಾರ್ಥಿ ಲೋಕ ಒನ್ ಮ್ಯಾನ್ ಸ್ಕೂಲ್ ಆರ್ಕೆಸ್ಟ್ರಾದ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸಿದ್ದೇವೆ. ಹೇ, ಹೇ.
ಎಲ್ಲರೂ ಹಾಗೆ ನಿಂತ ಜಾಗದಲ್ಲೇ ಒಂದು ಎರಡೆರಡು ಸ್ಟೆಪ್ಪು ಹಾಕಿ ಮನೆಗೆ ಹೋಗಿ ಎಲ್ಲರೂ ಯೂಟ್ಯೂಬ್ ಅಲ್ಲಿ ನೋಡಿ ಎಲೆವೆನ್ ಸ್ಕೂಲ್ ಟಿವಿಯನ್ನು ಕುಣಿಬೇಕೋ ನಾವು ಕುಣಿಬೇಕೋ, ಬಾಪೂಜಿ ಪ್ರೌಢಶಾಲೆಯಲ್ಲಿ ಕುಣಿಬೇಕೋ, ನಲಿಬೇಕೋ ನಾವು ನಲಿಬೇಕೋ, ಪ್ರೌಢಶಾಲೆಯಲ್ಲಿ ನಾವು ನಲಿಬೇಕೋ. ಹೇ, ಹೇ. ಕುಣಿಬೇಕೋ ನಾವು ಕುಣಿಬೇಕೋ, ಎಲ್ಲ ಶಾಲೆ ಮಕ್ಕಳು ಸೇರಿ ನಲಿಬೇಕೋ, ನಲಿಬೇಕೋ ನಾವು ಕುಣಿಬೇಕೋ, ಎಲ್ಲ ಶಾಲೆ ಮಕ್ಕಳು ಸೇರಿ ಕುಣಿಬೇಕೋ. ಎಲ್ಲ ಶಿಕ್ಷಕರಿಗೂ ಎಲ್ಲರಿಗೂ ಕೂಡ ನಮ್ಮ ಒನ್ ಮ್ಯಾನ್ ಸ್ಕೂಲ್ ಆರ್ಕೆಸ್ಟ್ರಾ ವತಿಯಿಂದ ಧನ್ಯವಾದಗಳು. ಎಲ್ರಿಗೂ thank you, thank you all.
ಕಲಿಕೆಗೆ ಪೂರಕವಾಗಿ ಈ ಒಂದು ಕಾರ್ಯಕ್ರಮ ಭಾಳ ಚೆನ್ನಾಗಿ ಮೂಡಿಬಂತು. ಮತ್ತು ನಡೆಸ್ಕೊಟ್ಟವರು ಭಾಳ ಅದ್ಭುತವಾಗಿ ನಡೆಸ್ಕೊಟ್ರು. ಮ್ಯಾಜಿಕನ್ನು, ಟ್ರಿಕ್ಸನ್ನು ಹೇಳಿಕೊಟ್ರು, ಮ್ಯಾಜಿಕ್ ಮಾಡೋದು ಹೇಗೆ ಅಂತ. ಹಾಗೂ ಈ ಒಂದು ಕಾರ್ಯಕ್ರಮದಿಂದ ಮಕ್ಕಳು ಸಮೇತ ಅವರವರ ಒಂದು ಟ್ಯೂನ್ಗೆ ಮಕ್ಕಳೇ ಹಾಡ್ತಕ್ಕಂಥ ಒಂದು ಕಲೆಯನ್ನು ಕಲಿಸ್ಕೊಟ್ರು ಅಂತ ನನ್ನ ಅಭಿಪ್ರಾಯ.
ಯೂಟ್ಯೂಬ್ ಚಾನಲ್ ಅವರು ಬಂದಿರತಕ್ಕಂಥ ಎಲ್ಲರಿಗೂ ಖುಷಿಯನ್ನು ಕೊಡ್ತೀವಿ ಕೊಡ್ತೀವಿ. ಹಲವಾರು ಪದ್ಯಗಳು ಇನ್ನೂ ಹೇಳಬೇಕನ್ನಿಸುತ್ತೆ, ಸಮಯದ ಅಭಾವ ಇರೋದ್ರಿಂದ ಹೇಳೋಕ್ಕಾಗಲಿಲ್ಲ. ಮತ್ತೊಮ್ಮೆ ಮುಂದಿನ ಸರಿ ಯಾವಾಗ ನೀವು ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಬಂದರೆ ಅತಿ ಹೆಚ್ಚಾಗಿ ಇದಾಗುತ್ತೆ. ಅವಾಗ ಏನಂತಂದರೆ ಭಾಳ ಮಕ್ಕಳಿಗೆ ಇನ್ನೂ ಅನುಕೂಲ ಆಗುತ್ತೆ. ಯಾಕಂದರೆ ಪದ್ಯಗಳು ಹಿಂದಿ ಆಗಿರ್ಬೋದು, ಮತ್ತು ಇಂಗ್ಲೀಷ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಜೂನ್ ತಿಂಗಳಲ್ಲಿ ನೀವು ಬಂದರೆ ಮಕ್ಕಳಿಗೆ ಇನ್ನೂ ಒಂದು ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಮಾತಾಡೋ ಅವಕಾಶ ಕೊಟ್ಟಂಥ ಯೂಟ್ಯೂಬ್ ಚಾನೆಲ್ ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.